ಸ್ನೇಹಿತರೇ ನಮಸ್ಕಾರ, ನಾನು Ravindrajoshi. Arvindkejriwal ಅವರು ಜೈಲು ಪಾಲಾದ ಮೇಲೆ ಪಂಜಾಬಿನ ಕತೆ ಏನು, ಅದು ಇವತ್ತಿನ ನಮ್ಮ ವಿಷಯ. ಮುಂದೆ ಏನಾಗತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಹಿಂದೆ ಏನಾಗಿತ್ತು ಅನ್ನೋದನ್ನು ಮೊದಲು ನಾವು ಮೆಲುಕು ಹಾಕೋಣ. ಅದಾದಮೇಲೆ ವಸ್ತುಸ್ಥಿತಿಗೆ ಬರೋಣ, ಅದಾದಮೇಲೆ ಭವಿಷ್ಯದ ಬಗ್ಗೆ ಮಾತಾಡೋಣ. ಅತ್ಯಂತ ಕ್ಲುಪ್ತವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಪಂಜಾಬ್ದಲ್ಲಿ ಪಾರಮ್ಯವನ್ನು ಮೆರೀತಾ ಇದ್ದಂಥದ್ದು ಕೇವಲ ಮತ್ತು ಕೇವಲ ಎರಡೇ ಎರಡು ಪಕ್ಷಗಳು ನೆನ್ಪಿಟ್ಕೋಬೇಕು. ಒಂದು ಕಾಂಗ್ರೆಸ್ಸು, ಇನ್ನೊಂದು ಅಕಾಲಿದಳ. ಕಾಂಗ್ರೆಸ್ಸಿನ ಸ್ಟ್ರಾಂಗ್ ವೋಟ್ ಬ್ಯಾಂಕ್ ಯಾವುದು ಪಂಜಾಬ್ದಲ್ಲಿ? ಒಂದು ಹಿಂದೂಗಳು, ಇನ್ನೊಂದು ದಲಿತರು, ಜೊತೆಗೆ ಒಂದಷ್ಟು ಜನ ಸಿಖ್ಖರು. ಹಿಂದೂಗಳು ದಲಿತರು ಅಂತ ಎರಡು ಪ್ರತ್ಯೇಕವಾಗಿ ಯಾಕೆ ಮಾಡಿದ್ದು ನಾನು? ದಲಿತರ ಹಿಂದೂಗಳಲ್ವಾ? ಪಂಜಾಬದಲ್ಲಿ ಕತೆ ಬೇರೆ. ಅಲ್ಲಿ ಎರಡು ರೀತಿಯ ದಲಿತರಿದ್ದಾರೆ. ಒಂದು ದಲಿತ್ ಸಿಖ್ಗಳು, ಇನ್ನೊಂದು ಹಿಂದೂ ದಲಿತರು. ಎರಡು ಪ್ರತ್ಯೇಕ ಪಂಗಡಗಳಾಗ್ತವೆ. ಈ Charanjitsinghchenni ಇದಾರಲ್ಲ, ಇವರು ದಲಿತ ಸಿಖ್ಖರು. ಇವರು ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ನಾವು ಮಾಡಿದ್ದೇವೆ ಅಂತ ಮೆರೆಯಲಿಕ್ಕೆ ಹೋಗಿ ಕಾಂಗ್ರೆಸ್ ಮಣ್ಣು ತಿಂದದ್ದು ಯಾಕೆಂದರೆ, ಅಲ್ಲಿರುವಂಥ ಜಟ್ಟು ಸಿಖ್ ಅಂತ ಏನಿದಾರಲ್ಲ, ಅಂದರೆ ವ್ಯಾಪಾರಿ ಸಿಖ್ಖರು, ಪಂಥಿ ಅಂತ ಏನು ಹೇಳ್ತಾರೆ, ಆ ಜನರಿಗೆ ಈ ದಲಿತ ಸಿಖ್ಖರನ್ನು ಕಂಡ್ರೆ ಆಗೋದಿಲ್ಲ. ಅವರು ಇವ್ರನ್ನ ಸಿಖ್ಖರು ಅಂತ ಒಪ್ಕೊಳ್ಳೋದಿಲ್ಲ. ಅತ್ಯಂತ ಹೆಚ್ಚು ಮೇಲು ಕೀಳು ಇರುವಂಥ, ಅಸ್ಪೃಶ್ಯತೆ ಇರುವಂಥ, ಒಬ್ರಿಗೊಬ್ಬರು ಆಗದೇ ಇರುವಂಥ ಎರಡು ಕಮ್ಯುನಿಟಿಗಳಲ್ಲಿ ಕಾಂಗ್ರೆಸ್ಸು ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡಂಥ ಬೆಲ್ಟು. ಯಾವಾಗ ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಯಶಸ್ಸನ್ನು ಗಳಿಸ್ಬಿಟ್ರು 2013-14 ಸುಮಾರಿಗೆ, 2017ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಕ್ಕದಲ್ಲಿಯೇ ಇದ್ದಂಥ ರಾಜ್ಯ ಪಂಜಾಬದ ಮೇಲೆ ಕಣ್ಣು ಬೀಳುತ್ತೆ ಅರವಿಂದ್ ಕೇಜ್ರಿವಾಲ್ದು. ನನಗೆ ಈ ಅರಿಶಾಸಿತ ಸರ್ಕಾರ ಬೇಡ, ಪೂರ್ಣ ಪ್ರಮಾಣದ ಸರ್ಕಾರ ನನಗೆ ಬೇಕು. ಪಕ್ಕದಲ್ಲಿರುವ ಪಂಜಾಬನ್ನು ನಾವು ಓಲೈಸಬೇಕು, ಪಂಜಾಬ್ನಲ್ಲಿ ಹೇಗಾದರೂ ಮಾಡಿ ನಾವು ಅಧಿಕಾರವನ್ನು ಹಿಡಿಯಬೇಕು, ನಾನು ಅಲ್ಲಿಯ ಮುಖ್ಯಮಂತ್ರಿ ಆಗಬೇಕು. ಯಾರು? ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಈ ರೀತಿ ಕನಸನ್ನು ಕಾಣುವಾಗ ಅವರಿಗೆ ಒಂದು ವಿಷಯ ಗೊತ್ತಿರೋದಿಲ್ಲ. ಅದೇನೆಂದರೆ, ಪಂಜಾಬದಲ್ಲಿ ಏನು ಬೇಕಾದರೂ ಸಹಿಸ್ತಾರೆ, ಆದರೆ ಪಗಡಿ ಹಾಕಿಕೊಳ್ಳದೇ ಇರುವಂಥ ವ್ಯಕ್ತಿಯನ್ನು ಅಲ್ಲಿಯ ಜನ ಮುಖ್ಯಮಂತ್ರಿ ಅಂತ ಒಪ್ಕೊಳ್ಳಿಕ್ಕೆ ಸಿದ್ಧರಾಗೋದಿಲ್ಲ. ಆತನ ಕೈಗೆ ತಮ್ಮ ಅಧಿಕಾರವನ್ನು ಕೊಡಲಿಕ್ಕೆ ತಯಾರಾಗೋದಿಲ್ಲ. ಅದು ಇಷ್ಟು ವರ್ಷದಿಂದ ಪರಂಪರಾನುಗತವಾಗಿ ನಡ್ಕೊಂಡು ಬಂದಂಥದ್ದು. ಸ್ವತಃ CaptainAmarindersingh ಅವನು ಇಳಿಸಿ ಒಬ್ಬ ದಲಿತ ಸಿಖ್ ಚರಣ್ಜಿತ್ ಸಿಂಗ್ ಚನ್ನಿಯನ್ನು ಮಾಡಿದರೂ ಕೂಡ ಅಲ್ಲಿಯ ಜನ ಸಹಿಸೋದಿಲ್ಲ. ಇನ್ನು ಅಕಾಲಿದಳಗಿದ್ದಂಥ ಓಟುಗಳ್ಯಾವು? ಅಕಾಲಿದಳಗಿದ್ದಂಥ ಓಟುಗಳು ಪಂಥಿ ಸಿಖ್, ಪಂಥಿ ಕಮ್ಯುನಿಟಿ, ಅಂದರೆ ಸಿಖ್ ಕಮ್ಯುನಿಟಿ, ಜಾಟ್ ಸಿಖ್ ಏನಿದ್ದಾರೆ ಅವರೆಲ್ಲ ಬಹುಪಾಲು ಜನ ಅಕಾಲಿದಳ ಜೊತೆ ಗುರುತಿಸ್ಕೊಂಡಂಥವ್ರು, ಅವರಿಗೆ ಮತ ಹಾಕ್ತಿರುವಂಥವ್ರು. ಯಾವಾಗ ಕಾಂಗ್ರೆಸ್ಸು ಅಲ್ಲಿ ಒಳಜಗಳದಿಂದ ಸಂಪೂರ್ಣವಾಗಿ ಪತನ ಹೊಂದುವ ಸಂದರ್ಭ ಬಂತೋ, ಯಾವಾಗ ಅಕಾಲಿದಳ ಸಂಪೂರ್ಣವಾಗಿ ದುರ್ಬಲ ಆಗೋಯ್ತೋ, ಅಲ್ಲಿರುವಂಥ ನಾಲ್ಕನೆಯ ಪಕ್ಷವಾಗಿ ಹೊರಹೊಮ್ಮಿದ್ದಂಥ ಭಾರತೀಯ ಜನತಾ ಪಕ್ಷ, ಯಾವುದೇ ಸಂಘಟನೆ ಇಲ್ಲ, ಅದು ಅಕಾಲಿದಳ ಜೊತೆ ಗುರುತಿಸ್ಕೋತಾ ಇತ್ತು. ಅದು ಬಿಟ್ಟರೆ ಅದಕ್ಕೆ ಬೇರೆ ಅಸ್ತಿತ್ವ ಇರಲಿಲ್ಲ. ಸ್ವತಃ ಮೂಲ ಸಂಘಟನೆಯನ್ನು ಅಲ್ಲಿ ಇಷ್ಟು ವರ್ಷ ಮಾಡೇ ಇರಲಿಲ್ಲ. ಹೀಗಾಗಿ ಭಾರತೀಯ ಜನತಾ ಪಕ್ಷ ಅಲ್ಲಿ ನೇಪಥ್ಯದಲ್ಲಿದ್ದಂಥ ಪಕ್ಷ, ಮುಖ್ಯವಾಹಿನಿಯಲ್ಲಿ ಇರಲಾರ್ದಂಥ ಪಕ್ಷ.
2017ರ ಚುನಾವಣೆಯಲ್ಲಿ ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವರು ತಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಅಲ್ಲಿ ಪ್ರಯತ್ನ ಮಾಡಿದ್ರು, ಟೋಟಲಿ ಡಿಸಾಸ್ಟರ್ ಆಗಿಬಿಡ್ತಾರೆ. ಪಂಜಾಬದ ಒಂದು ವಿಶೇಷತೆ ಇದೆ, ಏನಪ್ಪ ಅಂದರೆ ಅವರಿಗೆ ಡಿಕ್ಟೇಟ್ ಬರ್ಬೇಕು. ಎಲ್ಲಿಂದ? ಕೆನಡಾದಿಂದ, ಆಸ್ಟ್ರೇಲಿಯಾದಿಂದ, ಅಮೇರಿಕಾದಿಂದ. ಅಲ್ಲಿ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಇಲ್ಲಿಯ ಜನ ಭಾಳಷ್ಟು ಜನ ಯಾರು ಕೆನಡಾಗೆ ವಲಸೆ ಹೋಗಿದಾರೋ, ಅವ್ರ ಕುಟುಂಬದವ್ರು ವಲಸೆ ಹೋಗಿದ್ದಾರೆ, ಅವ್ರ ಮಾತನ್ನು ಕೇಳುವಂಥ ಒಂದು ಪರಿಸ್ಥಿತಿ ಅಲ್ಲಿರುವಂಥದ್ದು. 2022 ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಕುತಂತ್ರವನ್ನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಏನು, ನಿಮ್ಮ ಖಲಿಸ್ತಾನಿ ಮೂವ್ಮೆಂಟ್ ಏನಿದೆ ಅದಕ್ಕೆ ನಾನು ಇಂಬು ಕೊಡ್ತೇನೆ, ನಿಮ್ಮ ಜನಮತ ಸಂಗ್ರಹ ಅಂತ ಏನು ಆಲೋಚನೆ ಮಾಡ್ತಾ ಇದ್ರಿ ಅದಕ್ಕೆ ತೊಂದರೆ ಆಗಲಾರ್ದಂಗೆ ನೋಡ್ಕೋತೀನಿ. ನೋಡಿ, ಎಂಥ ದೇಶದ್ರೋಹಿ ಆಲೋಚನೆ ಅನ್ನೋದನ್ನು ವಿಚಾರ ಮಾಡಿ. ಇದನ್ನು ಎಲ್ಲಿ ಮಾತಾಡ್ತಾರೆ? ಪಂಜಾಬದಲ್ಲಿ ಮಾತಾಡೋದಿಲ್ಲ. ಇದನ್ನು ಅವರು ಮಾತಾಡೋದು ಕೆನಡಾದಲ್ಲಿರುವಂಥ ಖಲಿಸ್ತಾನಿ ಸಿಂಪತೈಸರ್ಗಳಿಗೆ. ಇದನ್ನು ಅವ್ರು ಮಾತಾಡೋದು ಆಸ್ಟ್ರೇಲಿಯಾದಲ್ಲಿರುವಂಥ ಸಿಂಪತೈಸರ್ ಜೊತೆ. ಇದನ್ನು ಅವ್ರು ಮಾತಾಡೋದು ಅಮೇರಿಕದ ಜೊತೆ ಮಾತಾಡ್ತಾರೆ. ಪತ್ವಂತ್ ಸಿಂಗ್ ಪನ್ನೂನ್ನಂಥ ವ್ಯಕ್ತಿಗಳ ಜೊತೆ, ಯುನೈಟೆಡ್ ಕಿಂಗ್ಡಮ್ ಎಲ್ಲ ಕಡೆ ಇವ್ರ ಮಾತುಕತೆ ನಡೆಯುತ್ತೆ. ಬಹಳ ಸುಲಭ, ಎಂಥ ಅದ್ಭುತವಾದಂಥ ಇವ್ರದ್ದು ನೆಟ್ವರ್ಕ್ ಇದೆ ಅಂತಂದರೆ ಈ ಖಲಿಸ್ತಾನಿ ಸಿಂಪತೈಸರ್ಸು ಸುಮ್ಮನೆ ಅಲ್ಲಿಂದ ಒಂದು ಮೆಸೇಜನ್ನು ಪಾಸ್ ಮಾಡಿದ್ರೆ ನೋಡ್ತಾ ಇರೋ ಹಾಗೆ ಇಡೀ ಪಂಜಾಬದು ತುಂಬ ಅದು ಪಸರಿಸಿ ಬಿಡುತ್ತೆ. ಹೇಗೆ ಮೌಲ್ವಿಗಳು ಶುಕ್ರವಾರ ದಿವಸ ನಮಾಜ್ ಆದಮೇಲೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರೆ ಎಲ್ಲ ಮುಸಲ್ಮಾನರು ಒಂದಾಗ್ಬಿಡ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ಆ ರೀತಿಯಾದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ನೋಡಿ, ಎಂಥ ಅಮೃತ್ಪಾಲ್ ಅನ್ನೋ ಒಂದು ಎಲ್ಲ ದೊಡ್ಡ ಮಟ್ಟದ ಅರಾಜಕತೆ ಉಂಟು ಮಾಡಲಿಕ್ಕೆ ಅರವಿಂದ್ ಕೇಜ್ರಿವಾಲೇ ಕಾರಣ. ನಿಮ್ಮ ಖಲಿಸ್ತಾನಿ ಶಕ್ತಿಗೆ ನಾ ಇಂಬು ಕೊಡ್ತೀನಿ ಅಂದ ತಕ್ಷಣ ಅವರೆಲ್ಲ ಒಪ್ಕೋತಾರೆ, ಫಂಡಿಂಗ್ ಮಾಡ್ತಾರೆ, ಇಲ್ಲಿ ವ್ಯವಸ್ಥೆ ಮಾಡ್ತಾರೆ, ಹವಾಲಾದಲ್ಲಿ ಇಲ್ಲಿ ದುಡ್ಡು ಸಿಗೋ ಹಾಗೆ ಮಾಡ್ತಾರೆ. ಒಂದು ಕಡೆ ಇವರಿಗೆ ಆರ್ಥಿಕವಾಗಿ ಸಬಲರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು ಈ ಸಿಖ್ ಕಮ್ಯುನಿಟಿ, ಅಷ್ಟೊತ್ತಿಗೆ ಇಲ್ಲಿ ಕಾಂಗ್ರೆಸ್ ಪೂರ್ತಿಯಾಗಿ ದುರ್ಬಲ ಆಗಿರುತ್ತೆ, ಸಂಪೂರ್ಣವಾಗಿ ಅವರ ಅಂತಃಕಲಹದಿಂದಾಗಿ ಪಕ್ಷ ಚೇತರಿಸಿಕೊಳ್ಳಾರ್ದ ಸ್ಥಿತಿಯಲ್ಲಿರುತ್ತೆ. ಒಬ್ಬನೇ ಒಬ್ಬ ವ್ಯಕ್ತಿ ಸಿಕ್ಸರ್ ಸಿದ್ದು ಇಡೀ ಪಕ್ಷವನ್ನು ನಾಶ ಮಾಡಿ ಮೂಲೋತ್ಪಾಟನೆ ಆಗೋ ಹಾಗೆ ಮಾಡಿಕೊಡ್ತಾರೆ. ಅವಾಗ ಅಲ್ಲಿಯ ಜನ ಏನು ಮಾಡಬೇಕು? ಅವ್ರಿಗೆ ಆಲ್ಟರ್ನೇಟಿವ್ ಪಕ್ಷಗಳೇ ಇಲ್ಲ. ಅಕಾಲಿದಳು ಲಿಸ್ಟ್ನಲ್ಲೇ ಇರೋದಿಲ್ಲ, ಬಂದಂಥದ್ದು ಹೊಸ ಪಕ್ಷ ಈಗ. ಆಮೇಲೆ ಮುಖ್ಯಮಂತ್ರಿ ಅಂತ ಬಿಂಬಿಸ್ತಾ ಇರೋದು ಯಾರು? ಪಗಡಿ ತೊಟ್ಟಿರುವಂಥವನು, ಪೇಟ ಹಾಕಿರುವಂಥವನು, ರುಮಾಲ್ ಹಾಕಿರುವಂಥವನು. ಆತ ಸ್ಟ್ಯಾಂಡಪ್ ಕಾಮಿಡಿಯನ್ ಇರ್ಬೋದು ಭಗವಂತ್ ಸಿಂಗ್ ಮಾನ್, ಆದರೆ ನಮ್ಮವನ್ ತಾನೇ ಅವನು. ಗಡ್ಡ ಕತ್ತರಿಸ್ಕೋಬೋದು, ಆದರೂ ನಮ್ಮವನ್ ತಾನೇ ಅವನು. ಆತನ ಬಗ್ಗೆ ಒಲವು ಶುರು ಆಗಿಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ 96 ಸೀಟುಗಳು ಬರಲಿಕ್ಕೆ ಸಾಧ್ಯ ಆಗ್ತವೆ. ಆದರೆ ಒಂದು ವಿಚಾರ, ಅದಾದ ಮೇಲೆ ಅಲ್ಲಿಯ ಸಿಖ್ಖರ, ಅಲ್ಲಿರುವಂಥ ದಲಿತರ, ಅಲ್ಲಿರೋ ಹಿಂದೂಗಳ ಮನಸ್ಥಿತಿಯಲ್ಲಿ ಒಂದು ಅಸಹನೆ ಮೂಡೋದು ಯಾವಾಗ ಅಂದರೆ, ಈ ಭಗವಂತ್ ಸಿಂಗ್ ಮಾನ್ ಎನ್ನುವಂಥ ವ್ಯಕ್ತಿ, ಅಲ್ಲಿರೋ ಜನರಿಗೆ ಭಾಳ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್. ಮಾನ್ ಎನ್ನುವಂಥ ವ್ಯಕ್ತಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ಗೆ. ಅರವಿಂದ್ ಕೇಜ್ರಿವಾಲ್ ಅವರ ಪಪೆಟ್ಟಾಗಿ ಈತ ಓಡಾಡ್ತಾ ಇದ್ದಾನೆ. ಆಮೇಲೆ ಒಂದಿಷ್ಟು ಇವರ ಆಶ್ವಾಸನೆಗಳು ಅಷ್ಟೇ ಜೋರಾಗಿರ್ತವೆ. ಮೊದಲೇದು ಎಲ್ಲವನ್ನೂ ಉಚಿತ ಕೊಡ್ತೀನಿ ಅಂತ ಹೇಳೋದು, ಫ್ರೀ ಬೀಸ್ ಮೊದಲೇದಾಗಿ. ಎರಡನೇದು ಶಾಲೆಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ನಿಮ್ಗೆ ಯಾವುದೇ ರೀತಿಯ ಫೀಸು ಇರಲಾರ್ದಂಗೆ ನೋಡ್ಕೋತೀನಿ ಅಂತ ಹೇಳ್ತಾರೆ.
ಅಲ್ಲಿ ಟೀಚರ್ಸು ಸ್ಟೂಡೆಂಟ್ಸ್ ಯೂನಿಯನ್ಗಳು ನಿರ್ಮಾಣ ಮಾಡ್ತೀನಿ ಅಂತ ಹೇಳ್ತಾರೆ, ಎಲ್ಲವನ್ನೂ ಉಚಿತವನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾರೆ. ಈ ರೀತಿಯಂಥ ಸುಳ್ಳು ಸುಳ್ಳು ಆಗಲಾರದಂಥ ಆಶ್ವಾಸನೆಗಳನ್ನು ಅಲ್ಲಿ ಕೊಡ್ತಾ ಬರ್ತಾರೆ. ರೈತರಿಗೆ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಕೊಡ್ತೀನಿ ಅಂತಾರೆ. ಇವತ್ತಿನವರೆಗೂ ಸಾಧ್ಯವೇ ಆಗಿಲ್ಲ ಅವರಿಗೆ. ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ, ಎಲ್ಲವೂ ಉಚಿತ, ನೀರು ಉಚಿತ, ವಿದ್ಯುತ್ ಉಚಿತ, ಎಲ್ಲವೂ ಉಚಿತ. ಈ ರೀತಿಯಾದಂಥ ಘೋಷಣೆಗಳು ಅಲ್ಲಿಯ ಜನರಿಗೆ ಇನ್ನಿಲ್ಲದ ಹಾಗೆ ಚೇತೋಹಾರಿಯಾಗಿ ಕಾಣಿಸ್ತವೆ. ಇನ್ನು ಉಲ್ಲಾಸಿತ ಪಂಜಾಬ್ ಆಗಿಬಿಡತ್ತೆ ನಮ್ಮದು ಅನ್ನುವಂಥ ಕನಸಿನಲ್ಲಿ ಎಲ್ಲರೂ ಆಮ್ ಆದ್ಮಿ ಪಕ್ಷಕ್ಕೆ ಹಾಕ್ತಾರೆ. ನೋಡಿದರೆ ಈ ಮನುಷ್ಯ ಪಪೆಟ್ ಥರ ಬೆದರು ಬೊಂಬೆ ಹಾಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಬಾ ಅಂದ್ರೆ ಅಲ್ಲಿ ಬರ್ತಾನೆ, ಇಲ್ಲಿ ಬಾ ಅಂದ್ರೆ ಇಲ್ಲಿ ಬರ್ತಾನೆ. ಲಾಗ್ ಬುಕ್ಕಲ್ಲಿ ಬರೆಯೋದು, ಭಗವಂತ್ ಸಿಂಗ್ ಮಾನ್ ಅವರು ಗುಜರಾತಿಗೆ ಭೇಟಿ ನೀಡಲಿದ್ದಾರೆ ಮುಖ್ಯಮಂತ್ರಿ. ಹೋಗ್ತಾ ಇರೋದು ಯಾರು? ಅರವಿಂದ್ ಕೇಜ್ರಿವಾಲ್. ಭಗವಂತ್ ಸಿಂಗ್ ಮಾನ್ ಅವರು ಗೋವಾಗೆ ಹೋಗಲಿದ್ದಾರೆ, TPನಲ್ಲಿ ಹಾಕೋದು ಟೂರ್ ಪ್ರೋಗ್ರಾಮಲ್ಲಿ. ಹೋಗೋದು ಯಾರು? ಅರವಿಂದ್ ಕೇಜ್ರಿವಾಲ್. ಪಕ್ಕದಲ್ಲಿ ಈತನ ಕೂರ್ಸ್ಕೊಂಡು ಹೋಗೋದು, ಆಟೋ ಡ್ರೈವರ್ ರೀತಿ ಆಗಿಬಿಡ್ತಾರೆ ಭಗವಂತ್ ಸಿಂಗ್ ಮಾನ್. ಅಷ್ಟೇ ಅಲ್ಲ, ಅಲ್ಲಿ ಎಲ್ಲ ಕೆಲಸಗಳನ್ನು ನಿರ್ವಹಣೆ ಮಾಡ್ತಾ ಇದ್ದದ್ದು ಯಾರು? ರಾಘವ್ ಚಡ್ಡಾ. ರಾಘವ್ ಚಡ್ಡಾಗೆ ಒಂದು ಸೆಕ್ರೆಟರೇಟ್ನಲ್ಲಿ ವಿಶೇಷವಾದಂಥ ಆಫೀಸ್ ಮಾಡಿ ಕೊಟ್ಬಿಡ್ಲಾಗತ್ತೆ ಪಂಜಾಬಲ್ಲಿ. ನೋಡಿ ಯಾವ ಸ್ಥಿತಿಗೆ ಹೋಗ್ಬಿಡುತ್ತೆ ಅಲ್ಲಿದು ಅಂತಂದರೆ. ಆಮೇಲೆ ಈ ರೀತಿ ಆಗುವ ಜೊತೆಗೆ ಅಲ್ಲಿ ಖಲಿಸ್ತಾನಿ ಶಕ್ತಿಗಳು ಇನ್ನಿಲ್ಲದ ಹಾಗೆ ಉಲ್ಬಣಗೊಳ್ಳಿಕ್ಕೆ ಶುರು ಆಗ್ಬಿಡ್ತಾವೆ. ಬೆಳಗ್ಗೆ ಎದ್ರ ಗಲಾಟೆ. ಕನಿಷ್ಠ ಎಂದರೂ ಪಂಜಾಬದಲ್ಲಿ ಒಂದು ದಿನದಲ್ಲಿ 10ರಿಂದ 15 ಕಡೆ ಚಕ್ಕಾ ಜಾಮ್ ನಡೀತಾ ಇರುತ್ತೆ. ಚಕ್ಕಾ ಜಾಮ್ ಬಂದ್ ಮಾಡಿಬಿಡೋದು ರಸ್ತೆನ. ಪ್ರತಿಭಟನೆ ನಡೀತಾ ಇರುತ್ತೆ, ಸತ್ಯಾಗ್ರಹ ನಡೀತಾ ಇರುತ್ತೆ, ದೊಂಬಿ ನಡೀತಾ ಇರುತ್ತೆ. ಎಲ್ಲಿ ನೋಡ್ದಲ್ಲಿ ಇವತ್ತಿಗೂ ಈ ಕ್ಷಣಕ್ಕೂ ಅಲ್ಲಿ ಪಂಜಾಬದ ಸ್ಥಿತಿ, ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣವಾಗಿ ಹಾಳಾಗೋಗಿದೆ. ಅಲ್ಲಿ ಲೀಡರ್ಗಳ ಹೆಸರನ್ನು ಹೇಳಿ, ಯಾರು ಮೂಸೆವಾಲಾನಂತವ್ರು ಲೀಡರ್ ಆಗ್ತಾರೆ ಅಲ್ಲಿ? ನಂಬಲಿಕ್ಕೆ ಸಾಧ್ಯವಾ? ಸುನೀಲ್ ಜಾಖಡ್ ಅಷ್ಟು ಒಬ್ಬ ಒಳ್ಳೆ ಮುಖಂಡನಾದವನು ಅಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಅಲ್ಲಿ ಜನ ಬಿಡೋದಿಲ್ಲ. ಯಾವಾಗ ಈ ರೀತಿ ಆಗತ್ತೆ, ಯಾವಾಗ ದಿಲ್ಲಿಯಿಂದ ಅಧಿಕಾರ ನಡೆಯುತ್ತೆ ಅಂತ ಗೊತ್ತಾಗುತ್ತೋ ಅಲ್ಲಿಯ ಪಂಜಾಬದ ಜನರಿಗೆ ಸಂಪೂರ್ಣವಾಗಿ ಬೇಸರ ಆಗಿಬಿಡುತ್ತೆ, ಫ್ರಸ್ಟ್ರೇಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆವಾಗ ಏನು ಮಾಡ್ತಾರೆ, ಭಗವಂತ್ ಸಿಂಗ್ ಮಾನ್ನ ಏನಾದರೂ ಮಾಡಿ ಮೂಲೋತ್ಪಾಟನೆ ಆಗಬೇಕು, ಇಲ್ಲ ಇವನು ಸರಿ ಆಗಬೇಕು ಅಂತಾರೆ. ಅದೇ ಸಂದರ್ಭದಲ್ಲಿ ಈತ ಈಗ ಜೈಲು ಪಾಲಾಗಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಈಗ ಭಗವಂತ್ ಸಿಂಗ್ ಮಾನ್ ಪ್ರತ್ಯೇಕವಾಗಿ ತಮ್ಮನ್ನು ತಾವು ಗುರುತಿಸಿಕೊಳ್ಳುವಂಥ ಒಳಗಿಂದೊಳಗೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಿಕ್ಕರೆ ದಿಲ್ಲಿಯ ಮುಖ್ಯಮಂತ್ರಿ ಹುದ್ದೆಯೂ ಸಿಗಲಿ, ಪಂಜಾಬನ್ನು ಗಟ್ಟಿಯಾಗಿ ಹಿಡ್ಕೋತೀನಿ, ಆಮ್ ಆದ್ಮಿ ಪಕ್ಷ ಪಂಜಾಬದ್ದು ನಂದು, ಅದು ಪ್ರತ್ಯೇಕವಾದದ್ದು ಅನ್ನುವಂಥ ಆಲೋಚನೆಯಲ್ಲಿದ್ದಾರೆ. ಹಾಗಾದರೆ ಮುಂದೇನು? ಮುಂದೆ ಚುನಾವಣೆಯ ಸಂದರ್ಭದಲ್ಲಿ ಈಗ ಅತಿ ಹೆಚ್ಚು ಒಲವು ಜನ ತೋರಿಸ್ತಾ ಇರೋದು ಅಲ್ಲಿರುವಂಥ ಹಿಂದೂಗಳು, ಅಲ್ಲಿರುವಂಥ ದಲಿತರು ಅಂದ್ಕೊಳ್ಳಿ ಎರಡು ಕಮ್ಯುನಿಟಿ ಹೇಳಿದ್ದೇನೆ ಅವರು, ಅಲ್ಲಿರುವಂಥ ರಾಷ್ಟ್ರವಾದಿ ಸಿಖ್ಖರು. ಸಿಖ್ಖರೆಲ್ಲರೂ ಖಲಿಸ್ತಾನಿಗಳನ್ನು ದಯವಿಟ್ಟು ತಿಳ್ಕೊಬಾರ್ದು. ಖಲಿಸ್ತಾನಿಗಳ ಸಂಖ್ಯೆ ತೀರಾ ಅಂದರೆ ತೀರಾ ಕಡಿಮೆ ಇರುವಂಥದ್ದು. ಆದರೆ ಅವ್ರು ಮಾಡುವ ಉಪಟಳ ತುಂಬ ಜಾಸ್ತಿ ಇರುತ್ತೆ. ಅವ್ರು ಉಂಟು ಮಾಡುವ ಅರಾಜಕತೆ ಇಡೀ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡುತ್ತೆ. ಇಡೀ ಒಂದು ಬುಟ್ಟಿ ಹಣ್ಣಲ್ಲಿ ಒಂದು ಕೊಳೆತ ಹಣ್ಣಿದ್ರೂ ಸಾಕಲ್ವ, ಇಡೀ ಬುಟ್ಟಿ ಕೆಟ್ಟ ವಾಸನೆ ಬರುತ್ತೆ. ಆ ರೀತಿಯ ಸ್ಥಿತಿ ಪಂಜಾಬ್ ಆಗಿದೆ. ಅದಕ್ಕೆ ಈಗ ಇದು ಫೈನಲ್ ಮ್ಯಾಚ್ ಅಂತ ತಿಳ್ಕೊಬಾರ್ದು, ಇದು ಕ್ವಾರ್ಟರ್ ಫೈನಲ್. ಲೋಕಸಭಾ ಚುನಾವಣೆಯನ್ನು ನಡೀತಾ ಇದೆ ಪಂಜಾಬ್ದಲ್ಲಿ.
ಕ್ವಾರ್ಟರ್ ಫೈನಲ್, ಇದರಲ್ಲಿ 4ರಿಂದ 5 ಸೀಟುಗಳು ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಸಿಗುವ ಸ್ಪಷ್ಟವಾದಂಥ ಸಾಧ್ಯತೆಗಳಿದ್ದಾವೆ. ಅದಾದಮೇಲೆ ಸೆಮಿಫೈನಲ್ ಶುರು ಆಗುತ್ತೆ. ಯಾವಾಗ? 2027ರ ವಿಧಾನಸಭಾ ಚುನಾವಣೆಗೆ. ಅಷ್ಟೊತ್ತಿಗೆ ಇವರು ಅಡ್ರೆಸ್ನಲ್ಲೇ ಇರೋದಿಲ್ಲ ಅರವಿಂದ್ ಕೇಜ್ರಿವಾಲ್, ಅದು ಸ್ಪಷ್ಟ. 2029ರ ಲೋಕಸಭಾ ಚುನಾವಣೆ ಇದೆಲ್ಲ, ಆವಾಗ ಪಂಜಾಬ್ದಲ್ಲಿ ಭಾರತೀಯ ಜನತಾ ಪಕ್ಷ ಪಾರಮ್ಯವನ್ನು ಮೆರೆಯುವಂಥ ಪರ್ವಕಾಲ ಆಗಲಿದೆ. ಈ ಬಾರಿ ಭಾರತೀಯ ಜನತಾ ಪಕ್ಷ ಯಾವ ನರೇಂದ್ರ ಮೋದಿ ಅವರನ್ನ ಒಂದು ಸೇತುವೆ ಮೇಲೆ 20 ನಿಮಿಷಗಳ ಕಾಲ ಅರಾಜಕ ಸ್ಥಿತಿಯಲ್ಲಿ ನಿಲ್ಲಿಸಿದ್ರು, ಅತಂತ್ರ ಸ್ಥಿತಿಯಲ್ಲಿ, ಅಂಥ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಆ ಕಡೆ ಆಮ್ ಆದ್ಮಿ ಪಕ್ಷವನ್ನು ಪಕ್ಕಕ್ಕೆ ತಳ್ಳಿ ಕಾಂಗ್ರೆಸ್ಸು ಅಡ್ರೆಸ್ಗೆ ಇಲ್ಲದ ಹಾಗೆ ಮಾಡಿ ಸಂಪೂರ್ಣವಾಗಿ ತನ್ನ ಪಾರಮ್ಯವನ್ನು ಮೆರೀಲಿಕ್ಕೆ ತಯಾರಿ ಮಾಡ್ಕೋತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.